Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಮೈಸೂರು ಝೂ ನೋಡ್ಕೊಂಡು ಬರೋಣ ಬನ್ನಿ. ನಾನಿವತ್ತು ಮೈಸೂರು ಝೂ ಅಲ್ಲಿದ್ದೇನೆ. ಇಲ್ಲಿ ಇವಾಗ ಟಿಕೆಟ್ ತಗೊಳ್ತಾ ಇದ್ದಾರೆ, ಒಬ್ಬರಿಗೆ ಹಂಡ್ರೆಡ್ ರುಪೀಸು ಝೂವನ್ನು ನೋಡಲಿಕ್ಕೆ. ಹಾಗೆ ಇವಾಗ ಟಿಕೆಟ್ ತೊಗೊಂಡು ಮುಂದೆ ಬಂದ್ವಿ ನಾವು. ಇಲ್ಲಿ ಏನೆಲ್ಲ ಪಕ್ಷಿ ಪ್ರಾಣಿಗಳು ಎಲ್ಲ ಥರದ ನೋಡ್ಲಿಕ್ಕೆ ಸಿಗುತ್ತೆ, ಏನೇನು ಸಿಗುತ್ತೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾವೀಗ ಹೊರಟ್ವಿ, ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ನೋಡಿ ಇಲ್ಲಿ ನೋಡಿ ಎಲ್ಲ ರೀತಿಯ ಒಂದು ಇಲ್ಲಿ ಬರ್ಡ್ಸನ್ನು ನೋಡ್ಬೋದು ನಾವು. ಇಲ್ಲಿ ಯಾವ ರೀತಿ ಹೆಡೆ ಬಿಚ್ಚಿ ನಿಂತಿದೆ ನೋಡಿ ಬರ್ಡ್ಸು. ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಬಕ ಪಕ್ಷಿ ಅಂತ ಇದು. ಈ ಕಡೆ ಎಲ್ಲ ಬರ್ಡ್ಸು. ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಟೈಗರ್, ಚೀತಾ. ನಾವು ಬಂದಿದ್ದು ಮಧ್ಯಾಹ್ನದ ಟೈಮಲ್ಲಲ್ವಾ, ಎಲ್ಲವೂ ಕೂಡ ಮಲಗಿದ್ದು ಈ ಟೈಮಲ್ಲಿ. ನೋಡುವ ಆದಷ್ಟು ಅಲ್ಲಿ ನೋಡಿ ಚೀತಾ ಒಂದು ತಿರುಗ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ದೂರದಿಂದ ಕಾಣ್ತಾ ಇದೆ ನೋಡಿ. ಟೈಗರ್ ಮಲಗಿದೆ. ಎಲ್ಲ ಪ್ರಾಣಿಗಳು ಆದಷ್ಟು ಮಧ್ಯಾಹ್ನದ ಟೈಮ್ ಆದ್ದರಿಂದ ಮಲಗಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಲಯನ್ ಇದೆ ಇದರ ಒಳಗಡೆ. ಓಡ್ತಾ ಇದ್ದಾವೆ ನೋಡಿ. ಶ್ರೀರಾಮ ಚಾಮರಾಜೇಂದ್ರ ಮೃಗಾಲಯ ಅಂತ ಇದೆ ಇದು. ಇವಾಗ ನಾವು ಆ ಕಡೆ ಹೋಗ್ತಾ ಇದ್ವಿ. ಗೊರಿಲ್ಲ ಇಲ್ಲಿ ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ ಪ್ರಾಣಿಗಳನ್ನೆಲ್ಲ. ತುಂಬ ಯಾವ ಥರದ್ದು ಬೇಕಾದರೂ ಸಿಗ್ತವೆ ಅಲ್ಲ, ಹಾಗಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ ಗೊರಿಲ್ಲ ಕೂತಿದೆ ಅಲ್ಲಿ.
Hippopotamus, giraffe, zebra zebra. Okay, ಎಲ್ಲ ಈ ರೀತಿ ದಾರವನ್ನೆಲ್ಲ ಕಟ್ಟಿ ಇದು ಮಾಡಿಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇದು ನರಿ ಅಂತೆ, ಕಾರಂಜಿ. ಹಾಗೆ ಮುಂದೆ ಹೋಗೋಣ ಬನ್ನಿ. ನೋಡಿ ಜಿಂಕೆ. ಇದ್ರೆ ಓಡಾಡಲಿಕ್ಕೆ ಇಲ್ಲಿ ಇದೇ ಟ್ರಕ್ ವ್ಯವಸ್ಥೆ ಕೂಡ ಇದೆ ನೋಡಿ. ಜಿಂಕೆಗಳು ಒಳಗಡೆ ಬಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಪ್ರಾಣಿಗಳು ನೋಡಲಿಕ್ಕೆ ಸಿಗ್ತವೆ. ಬರ್ಡ್ಸ್ಗಳು, ಹಾಗೆ ಹಾವುಗಳು ಎಲ್ಲ ತುಂಬ ಥರದ ಹಾವೆಲ್ಲ ಇದೆ ಇಲ್ಲಿ. ಸ್ನೇಕು. ಇವಾಗ ಪ್ರಾಣಿಗಳೆಲ್ಲ ನೋಡಿ ನಾವು ಸ್ನೇಕ್ ನೋಡೋಕೆ ಹೋಗೋಣ ಆಮೇಲೆ. ನೋಡಿ ಇದು ಬರ್ಡ್ಸು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ಪ್ರಾಣಿಗಳನ್ನ ನೋಡಿದ ಹಾಗಾಗ್ತದೆ, ತುಂಬ ಇಷ್ಟ ಆಗುತ್ತೆ. ಓಕೆ, ಎಲ್ಲ ನೋಡಿದ್ರಲ್ವಾ? Thank you, bye bye. ಇಷ್ಟ ಆದರೆ ಒಂದು ಲೈಕ್ ಮಾಡಿ.